ತಮಿಳುನಾಡಿನ ಕರೂರಿನಲ್ಲಿ ಕಾಲ್ತುಳಿತ ಪ್ರಕರಣ, ಟಿವಿಕೆ ಮುಖ್ಯಸ್ಥ ನಟ ವಿಜಯ್ಗೆ ಸಿಬಿಐ ಬುಲಾವ್. ತಮಿಳುನಾಡಿನ ಕರೂರಿನಲ್ಲಿ ಕಾಲ್ತುಳಿತ ಪ್ರಕರಣ, ಟಿವಿಕೆ ಮುಖ್ಯಸ್ಥ ನಟ ವಿಜಯ್ಗೆ ಸಿಬಿಐ ಬುಲಾವ್. ಸಿಬಿಐ ವಿಚಾರಣೆಗೆ ಹಾಜರಾಗಲಿಕ್ಕೆ ನಟ ವಿಜಯ್ ದೆಹಲಿಯ ಸಿಬಿಐ ಕಚೇರಿಗೆ ಹೋಗ್ತಾ ಇದ್ದಾರೆ. Thalapathy Vijay ಕೇಂದ್ರದ ತನಿಖಾ ದಳಕ್ಕೆ ಹೋಗ್ತಾ ಇರುವಂತದ್ದು. ಕಾಲ್ತುಳಿತದ ಕೇಸ್ ಬಗ್ಗೆ ತನಿಖೆ ನಡೆಸ್ತಾ ಇರುವಂತಹ ಸಿಬಿಐ ಮಾಡಲೇಬೇಕು. ಕಾಲ್ತುಳಿತದ ಕಾರಣ ಏನು? ಕರೂರಿನಲ್ಲಿ ನಡೀತಲ್ಲ, ಸಾಕಷ್ಟು ಜನರ ಮಾರಣ ಹೋಮ ಆಯ್ತಲ್ಲ, ವಿಜಯ್ ದಳಪತಿ ಅವರನ್ನ ನೋಡ್ಲಿಕ್ಕೆ ಬಂದವರು ಸತ್ತು ಹೋಗ್ಬಿಟ್ರಲ್ಲ ಕೆಲವೊಂದಿಷ್ಟು ಜನ ಕಾಲ್ತುಳಿತಕ್ಕೆ ಗುರಿಯಾಗಿ. ಸೊ ಆ ಒಂದು ಕಾರಣಕ್ಕೆ ಆ ತನಿಖೆಯನ್ನ ನಡೆಸಲೇಬೇಕು, ಸಿಬಿಐ ನಡೆಸ್ತಾ ಇದೆ. ಏನಾಗಿತ್ತು ಅಲ್ಲಿ ಅಂತಂದ್ರೆ, ಬರಬೇಕಾಗಿದ್ದಿದ್ದು ಮಧ್ಯಾಹ್ನದ ಸಮಯದಲ್ಲಿ ವಿಜಯ್ ತಳಪತಿ ಅವರು ಮಧ್ಯಾಹ್ನದ ಸಮಯದಲ್ಲಿ ಬರಬೇಕಾಗಿತ್ತು. ಕರೂರು ಎನ್ನುವಂಥದ್ದು ಚಿಕ್ಕ ಒಂದು ಗ್ರಾಮ ಆಯ್ತಾ. ಆ ಗ್ರಾಮಕ್ಕೆ ಎಂಟ್ರಿ ಕೊಡ್ತಾ ಇರುವಂತದ್ದು ಅವರು. ಆ ಗ್ರಾಮಕ್ಕೆ ಬರಬೇಕು ಅಂತಂದ್ರೆ ಅದು ಎಷ್ಟು ಜನ ಬರ್ತಾರೆ ಹೇಳಿ, ಅಲ್ಲಿ ಸ್ಪೇಸ್ ಕೂಡ ಇರುವುದಿಲ್ಲ. ಎಕ್ಸ್ಪೆಕ್ಟೇಷನ್ಸ್ ಏನಿತ್ತು, ಒಂದು ಮೂರ್ ಸಾವಿರ ನಾಲ್ಕು ಸಾವಿರ ಬರ್ತಾರೆ ಅಂತ. ಅಲ್ಲಿ ಲಕ್ಷ ಐವತ್ ಸಾವಿರ ಅರವತ್ ಸಾವಿರ ಜನ ಬಂದಿದ್ದಾರೆ. ಹತ್ತು ಸಾವಿರ ಅಂತ ಲೆಕ್ಕ ಇಟ್ಕೊಂಡ್ರು ಎಷ್ಟಾಯ್ತ್ರಿ ಇಲ್ಲಿ? ಹಾ, ಆ ರೀತಿ ಆಯ್ತು. ಇನ್ನು ಬೆಳಿಗ್ಗೆ ಬರಬೇಕಾಗಿರುವಂತಹ ವಿಜಯ್ ತಳಪತಿ ಅವರು ಸಾಯಂಕಾಲದ ಹೊತ್ತಿಗೆ ಬರ್ಬೇಕಾದ್ರೆ ಜನಗಳು ಎಷ್ಟು ಜನ ಬಂದಿರ್ತಾರೆ ಹೇಳಿ? ಸರಿಯಾದಿರುವಂತ ವ್ಯವಸ್ಥೆ ಇರೋದಿಲ್ಲ. ವಿಜಯ್ ನೋಡ್ಬೇಕು ಅಂತ ಹೇಳಿ ಹಪ ಹಪಿಸ್ತಾ ಇರುವಂತಹ ಸಾಕಷ್ಟು ಜನ ಕಾಲ್ತುಳಿತಕ್ಕೆ ಬಲಿಯಾದ್ರು.